Personal loan, business loan, home loan, education loan, MNC ಕಂಪ್ನಿಲಿ work ಮಾಡ್ತಾ ಇದ್ದು ನಿಮ್ಗೇನಾದರೂ 15 ಲ್ಯಾಕ್ಗಿಂತ ಜಾಸ್ತಿ ಎಲಿಜಿಬಿಲಿಟಿ ಬಂತು ಅಂದರೆ HDFC bank, Bandhan bank, Kotak bank, ICICI bank ಈ ಥರ ಬ್ಯಾಂಕ್ಗಳಲ್ಲಿ 9.99% rate of interest ನಡೀತಾ ಇದೆ. ಅಗ್ರಿಕಲ್ಚರ್ ಲ್ಯಾಂಡ್ನ ಬಿಟ್ಟು ಇನ್ ಎಲ್ಲ ಲ್ಯಾಂಡ್ ಮೇಲೂ ನಾವು loan ಮಾಡ್ಕೊಡ್ತೀವಿ. ಮಿನಿಮಮ್ loan ಅಮೌಂಟು 20 ಲ್ಯಾಕಿಂದ 100 CRವರೆಗೂ ಮಾಡ್ತೀವಿ. ಪರ್ಚೇಸ್ ಲೋನಿಂದ ಹಿಡಿದು ಕನ್ಸ್ಟ್ರಕ್ಷನ್ loan ಎಲ್ಲ ಮಾಡಿ, ಕನ್ಸ್ಟ್ರಕ್ಷನ್ ನಾವೇ ಮಾಡ್ಕೊಡ್ತೀವಿ. ಸಿವಿಲ್ ವರ್ಕ್ಸು ಮತ್ತೆ ಇಂಟೀರಿಯರ್ ವರ್ಕ್ಸು, ಕಸ್ಟಮರ್ಗೆ ಕೀ ಹ್ಯಾಂಡ್ ಓವರ್ ಮಾಡೋವರೆಗೂ ಎಲ್ಲ ಜವಾಬ್ದಾರಿ ನಾವೇ ತಗೋತೀವಿ. ನಾವು ವೈಟ್ ಬೋರ್ಡ್ ಕಾರ್ ಲೋನ್ಗೆ ರೀಫೈನಾನ್ಸು, ಪರ್ಚೇಸು ಎರಡೂನು ಮಾಡ್ತೀವಿ. ಎಜುಕೇಶನ್ loan PUC ಇಂದ ಹಿಡಿದು PhD ವರೆಗೂ ಇಂಡಿಯಾ ಅಥವಾ ಅಬ್ರಾಡ್ ಅವರು ಎಲ್ಲಾದ್ರೂ ಎಜುಕೇಶನ್ ಮಾಡಲಿ, ನಾವು ಅವ್ರಿಗೆ loan ಪ್ರೊವೈಡ್ ಮಾಡ್ತೀವಿ. ಹಾಯ್, ನನ್ನ ಹೆಸರು ಬಿಂದು ಅಂತ, ಸ್ಮಾರ್ಟ್ loans ಇಂದ. ನಾವು RBI registered banks ಮತ್ತೆ NBFC ಕಡೆಯಿಂದ personal loan, business loan, home loan, education loan ಹಾಗೆ ವೈಟ್ ಬೋರ್ಡ್ ಕಾರ್ ಲೋನ್ನ ಪ್ರೊವೈಡ್ ಮಾಡ್ತೀವಿ. ಪರ್ಸನಲ್ ಲೋನ್ ಅಂತ ಬಂದ್ರೆ ಮಿನಿಮಮ್ ಸ್ಯಾಲ್ರಿ 15,000 ಇರಬೇಕು, ಸಿಬಿಲ್ ಸ್ಕೋರು 680+ ಇರಬೇಕು, ಮಿನಿಮಮ್ 3 ಮಂತ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು, PF cut ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಕಂಪನಿ ಅಕೌಂಟಿಂದ ಕಸ್ಟಮರ್ ಅಕೌಂಟ್ಗೆ ಸ್ಯಾಲ್ರಿ ಕ್ರೆಡಿಟ್ ಆಗಿರಬೇಕು. UPI salary, cash salary ಮತ್ತೆ ಗೂಗಲ್ ಪೇ ಸ್ಯಾಲ್ರಿನ ನಾವು ಕನ್ಸಿಡರ್ ಮಾಡೋದಿಲ್ಲ. ವೀಕ್ಲಿ ಸ್ಯಾಲ್ರಿನ ಕೂಡ ನಾವು ಕನ್ಸಿಡರ್ ಮಾಡೋದಿಲ್ಲ. 25,000 ಸ್ಯಾಲ್ರಿ ಇದ್ದು ಲಿಸ್ಟೆಡ್ ಕಂಪನಿ ಆಗಿದ್ರೆ ಕ್ರೆಡಿಟ್ ಕಾರ್ಡು ಮತ್ತೆ ಆ್ಯಪ್ಸ್ ಲೋನ್ನ ಬ್ಯಾಲೆನ್ಸ್ ಟ್ರಾನ್ಸ್ಫರ್ ಮಾಡ್ಬಿಟ್ಟು ಒಂದೇ EMI ಆಗಿ ಕನ್ವರ್ಟ್ ಮಾಡ್ಕೊಡ್ತೀವಿ. ಹಾಗೆ 35,000 ಸ್ಯಾಲ್ರಿ ಇದ್ದು ನಾನ್ ಲಿಸ್ಟೆಡ್ ಕಂಪನಿ ಆಗಿದ್ರು ಕೂಡ ಅವ್ರದ್ದು ಕ್ರೆಡಿಟ್ ಕಾರ್ಡು ಮತ್ತೆ ಆ್ಯಪ್ಸ್ ಲೋನ್ನ ಬ್ಯಾಲೆನ್ಸ್ ಟ್ರಾನ್ಸ್ಫರ್ ಮಾಡಿ ಒಂದೇ ಲೋನ್ ಆಗಿ ಕನ್ವರ್ಟ್ ಮಾಡ್ಕೊಡ್ತೀವಿ. ಇನ್ ಕೇಸ್ ನೀವೇನಾದರೂ MNC ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದು ನಿಮ್ಗೇನಾದರೂ 15 ಲ್ಯಾಕ್ಗಿಂತ ಜಾಸ್ತಿ ಎಲಿಜಿಬಿಲಿಟಿ ಬಂತು ಅಂದರೆ HDFC bank, Bandhan bank, Kotak bank, ICICI bank ಈ ಥರ ಬ್ಯಾಂಕ್ಗಳಲ್ಲಿ 9.99% rate of interest ನಡೀತಾ ಇದೆ ಈಗಿರೋ ಲೋನ್ ಪಾಲಿಸಿ ಪ್ರಕಾರ. ಇನ್ ಕೇಸ್ ಕಸ್ಟಮರ್ದು ಏನಾದರೂ 50,000 ಸ್ಯಾಲ್ರಿ ಇತ್ತಂದ್ರೆ ಅವ್ರಿಗೆ ಓವರ್ ಡ್ರಾಫ್ಟ್ ಆಪ್ಷನ್ ಇದೆ. ಓವರ್ ಡ್ರಾಫ್ಟ್ ತಗೊಳ್ಳೋದ್ರಿಂದ ಏನು ಯೂಸ್ ಅಂತಂದ್ರೆ ಕಸ್ಟಮರ್ loan ಅಮೌಂಟ್ ಯೂಸ್ ಮಾಡ್ಕೊಂಡ್ರೆ ಮಾತ್ರ ಇಂಟ್ರೆಸ್ಟ್ ಕೌಂಟ್ ಆಗುತ್ತೆ, ಅದರ್ವೈಸ್ ಇಂಟ್ರೆಸ್ಟ್ ಇರೋದಿಲ್ಲ. ಇನ್ನೊಂದು ಏನಂತಂದ್ರೆ business loan. Business loan provide ಮಾಡಲಿಕ್ಕೆ 1 ಇಯರ್ ಬಿಸ್ನೆಸ್ ಪ್ರೂಫ್ ಬೇಕು, ಮತ್ತೆ ಮಿನಿಮಮ್ ಆವರೇಜ್ 10,000 ರುಪೀಸ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡಿರಬೇಕು customer. Every month 3 to 4 lakh rupees ಅವ್ರದ್ದು ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಆಗಿರಬೇಕು. ಕ್ರೆಡಿಟ್ ಸ್ಕೋರ್ ಅಂತ ಬಂದರೆ 700+ ಕ್ರೆಡಿಟ್ ಸ್ಕೋರ್ ಇರಬೇಕು, ಮತ್ತೆ ಯಾವುದೇ ರೀತಿ ಹಳೆ ಓವರ್ ಡ್ಯೂಗಳು ಇರಬಾರ್ದು. ಈ ಥರ ಇದ್ರೆ ಬಿಸ್ನೆಸ್ ಲೋನ್ ಆರಾಮಾಗಿ ಮಾಡಿಕೊಡ್ತೀವಿ. ಇನ್ನು ಮೂರನೇದಾಗಿ ನಾವು ಬಂದ್ಬಿಟ್ಟು house loan, mortgage loan, purchase loan, construction loan, agriculture ಲ್ಯಾಂಡ್ನ ಬಿಟ್ಟು ಇನ್ ಎಲ್ಲ ಲ್ಯಾಂಡ್ ಮೇಲೂ ನಾವು ಲೋನ್ ಮಾಡ್ಕೊಡ್ತೀವಿ. ಮಿನಿಮಮ್ ಲೋನ್ ಅಮೌಂಟು 20 ಲ್ಯಾಕಿಂದ 100 CRವರೆಗೂ ಮಾಡ್ತೀವಿ. ಈಗ ಕಸ್ಟಮರ್ ಏನಾದರೂ ಸೈಟ್ ಪರ್ಚೇಸ್ ಮಾಡ್ತಾ ಇರ್ತಾರೆ, ನಾವು ಪರ್ಚೇಸ್ ಲೋನಿಂದ ಹಿಡಿದು ಕನ್ಸ್ಟ್ರಕ್ಷನ್ loan ಎಲ್ಲ ಮಾಡಿ, ಕನ್ಸ್ಟ್ರಕ್ಷನ್ ನಾವೇ ಮಾಡ್ಕೊಡ್ತೀವಿ. ಸಿವಿಲ್ ವರ್ಕ್ಸು ಮತ್ತು ಇಂಟೀರಿಯರ್ ವರ್ಕ್ಸು ಈ ಥರದ್ದೆಲ್ಲ ವರ್ಕ್ ಎಲ್ಲ ಇನ್ಕ್ಲೂಡೆಡ್ ನಾವು ಮಾಡಿ 1,950 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನಮ್ಮದು ಪ್ರೈಸು. ಕಸ್ಟಮರ್ಗೆ ಕೀ ಹ್ಯಾಂಡ್ ಓವರ್ ಮಾಡೋವರೆಗೂ ಎಲ್ಲ ಜವಾಬ್ದಾರಿ ನಾವೇ ತಗೋತೀವಿ. ಹೋಮ್ ಲೋನಲ್ಲಿ ಈ ಥರ ಎಲ್ಲ ಆಪ್ಷನ್ ಇದೆ. ಮತ್ತು ಫೋರ್ತ್ ಒನ್ ಬಂದ್ಬಿಟ್ಟು ವೈಟ್ ಬೋರ್ಡ್ ಕಾರ್ loan. ನಾವು ವೈಟ್ ಬೋರ್ಡ್ ಕಾರ್ ಲೋನ್ಗೆ ರೀಫೈನಾನ್ಸು, ಪರ್ಚೇಸು ಎರಡೂ ಮಾಡ್ತೀವಿ. ರೀಫೈನಾನ್ಸ್ ಅಂತ ಬಂದರೆ ಕಾರ್ ವ್ಯಾಲ್ಯೂಯೇಷನ್ ಏನಿದೆ ಅದ್ರ ಮೇಲೆ ಅಪ್ ಟು 90% ತನಕ ಮಾಡ್ಕೊಡ್ತೀವಿ. 2017 ಅಂಡ್ ಎಬೋ ಮಾಡೆಲ್ಸಿಗೆ ಮಾತ್ರ ನಾವು car loan ಮಾಡೋದು, white board car loan. Refinance, purchase ಎರಡೂ ಮಾಡ್ತೀವಿ. ಇನ್ನು ಫಿಫ್ತ್ ಅಂತ ಬಂದರೆ ಎಜುಕೇಷನ್ loan. ಎಜುಕೇಷನ್ loan PUC ಇಂದ ಹಿಡಿದು PhD ವರೆಗೂ ಇಂಡಿಯಾ ಅಥವಾ ಅಬ್ರಾಡ್ ಅವರು ಎಲ್ಲಾದ್ರೂ ಎಜುಕೇಶನ್ ಮಾಡಲಿ, ನಾವು ಅವ್ರಿಗೆ ಲೋನ್ ನ ಪ್ರೊವೈಡ್ ಮಾಡ್ತೀವಿ. ಬಟ್ EMI start ಆಗೋದು ಅವ್ರ ಎಜುಕೇಶನ್ ಮುಗಿದ ಮೇಲೆ EMI start ಆಗೋದ್ರಿಂದ ಇದು ತುಂಬಾ ಯೂಸ್ ಆಗುತ್ತೆ. ಇಂಡಿಯಾ ಮತ್ತೆ ಅಬ್ರಾಡ್ ಅಲ್ಲಿ ಎರಡರಲ್ಲೂ ಅವ್ರ ಎಜುಕೇಶನ್ ಮಾಡ್ಬೋದು. PUC ಇಂದ PhD ವರೆಗೂ ನಾವು loan ಪ್ರೊವೈಡ್ ಮಾಡ್ತೀವಿ. ಈ ತರ ಆಲ್ ಟೈಪ್ loan ನಾವು ಪ್ರೊವೈಡ್ ಮಾಡ್ಕೊಡ್ತೀವಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ವಾಟ್ಸಪ್ ಅಥವಾ ಕಾಲ್ ಮಾಡಿ, ನಮ್ಮ ಟೀಮ್ ಅವ್ರು ನಿಮಗೆ ಅಸಿಸ್ಟ್ ಮಾಡ್ತಾರೆ. Thank you.